ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 13ಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕಲಿಕಾ ಬಲವರ್ಧನೆಯ ವಿದ್ಯಾರ್ಥಿ ಚಟುವಟಿಕೆಯ ಪುಸ್ತಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ SS ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಮತ್ತು ಸೈನ್ಸ್ ಈ 4 ವಿಷಯಗಳಲ್ಲಿ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆಯ ಪ್ರಶ್ನೆಗಳಿಗೆ ಉತ್ತರಗಳು ಸಿಗ್ತಾವ. ಸೊ ದಯಮಾಡಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ನೋಡಿ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಶೀರ್ಷಿಕೆ 13ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಚಟುವಟಿಕೆಗಳು. ಪ್ರಶ್ನೆ 1, ನಿಮ್ಮ ಜಿಲ್ಲೆಯಲ್ಲಿ ಹಾದು ಹೋಗಿರುವ ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ನಾನಿಲ್ಲಿ ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಗುರುತಿಸಿದ್ದೀನಿ. ಅಲ್ಲಿರ್ತಕ್ಕಂಥ ರಾಜ್ಯ ಹೆದ್ದಾರಿಗಳಂತ ಯಾವುದಪ್ಪ ಅಂತಂದ್ರೆ ರಾಜ್ಯ ಹೆದ್ದಾರಿ 19, ರಾಜ್ಯ ಹೆದ್ದಾರಿ 29, ರಾಜ್ಯ ಹೆದ್ದಾರಿ 40. ಇನ್ನು ರಾಷ್ಟ್ರೀಯ ಹೆದ್ದಾರಿಗಳಂತಂದರೆ ರಾಷ್ಟ್ರೀಯ ಹೆದ್ದಾರಿ 67, ರಾಷ್ಟ್ರೀಯ ಹೆದ್ದಾರಿ 63 ಅಂತಕ್ಕಂಥದ್ದು ಎರಡು ಬರ್ತಾವೆ. ಮುಂದಿನ ಪ್ರಶ್ನೆ 2, ಸಾರಿಗೆಯು ಕೃಷಿ ಮತ್ತು ಕೈಗಾರಿಕೆಗಳಿಗೆ ಹೇಗೆ ಪೂರಕವಾಗಿದೆ ಎಂಬುದನ್ನು ಹಿರಿಯರೊಂದಿಗೆ ಚರ್ಚಿಸಿ ಬರೆಯಿರಿ. ಇಲ್ಲಿ ಸಾರಿಗೆ ಅಂತಕ್ಕಂಥದ್ದು ಮುಖ್ಯವಾಗಿ ಕೃಷಿ ಉತ್ಪಾದಿತ ಬೆಳೆಗಳ ಸಾಗಾಣಿಕೆಯನ್ನು ಮಾಡ್ತದೆ. ನೆಕ್ಸ್ಟ್ ಕಚ್ಚಾ ವಸ್ತುಗಳ ಸಾಗಾಣಿಕೆಯನ್ನು ಮಾಡ್ತದೆ. ಉತ್ಪಾದಿತ ವಸ್ತುಗಳನ್ನು ಗ್ರಾಹಕರಿಗೆ ತಲುಪಿಸ್ತದೆ. ಮುಂದೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತದೆ. ಆರ್ಥಿಕಗಳ ಬೆಳವಣಿಗೆಗೆ ಸಾರಿಗೆಯು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕೃಷಿ ಮತ್ತು ಕೈಗಾರಿಕೆಗಳ ಜೊತೆಯಲ್ಲಿ ಪೂರಕವಾಗಿ ಕೆಲಸವನ್ನು ಮಾಡ್ತದೆ. ಸೊ ಹೀಗಾಗಿ ಸಾರಿಗೆ ಕೃಷಿ ಮತ್ತು ಕೈಗಾರಿಕೆಯ ಬೆನ್ನೆಲುಬು ಅಂತಲೂ ಕೂಡ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಹೇಳಬಹುದು. ಮುಂದಿನ ಪೇಜ್ಗೆ ಹೋಗೋಣ. ಪ್ರಶ್ನೆ 3, ಕರ್ನಾಟಕದ ನಕಾಶೆಯಲ್ಲಿ ಈ ಕೆಳಗಿನ ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೆಸರಿಸಿರಿ. NH 4, NH 13, NH 17, NH 209. ಯಾವ ಯಾವ ಜಿಲ್ಲೆಗಳಲ್ಲಿ ಹಾದು ಹೋಗಿದೆ ಅನ್ನೋದನ್ನು ನೋಡುವ. ಬೆಳಗಾವಿಯಲ್ಲಿ NH 4, ಧಾರವಾಡದಲ್ಲಿ NH 4, ಬಳ್ಳಾರಿಯಲ್ಲಿ NH 67, ಶಿವಮೊಗ್ಗದಲ್ಲಿ NH 13, so ರಾಮನಗರದಲ್ಲಿ NH 209 ಅಂತಕ್ಕಂಥ ರಾಷ್ಟ್ರ ಹೆದ್ದಾರಿಗಳು, ನ್ಯಾಷನಲ್ ಹೈವೇಗಳು ಏನಾಗಿದ್ದಾವಪ್ಪ ಅಂದ್ರೆ ಹಾದು ಹೋಗಿದಾವ. ಸೊ ಇವುಗಳು ಮುಖ್ಯವಾಗಿ ಇದ್ರ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿನೂ ಕೂಡ ಅದೇನು ಮಾಡೋದಪ್ಪ ಅಂದ್ರೆ ಹಾದು ಹೋಗೋದು ಅನ್ನೋದನ್ನು ಸಹಿತ ತಾವು ಗಮನವನ್ನು ಇಟ್ಕೋಬೇಕು. ಇನ್ನು ಮುಂದಿನ ಪ್ರಶ್ನೆ 4, ರಾಷ್ಟ್ರೀಯ ಹೆದ್ದಾರಿಗಳಿಂದಾಗುವ ಅನುಕೂಲಗಳನ್ನು ಹಾಗೂ ಅನಾನುಕೂಲಗಳನ್ನು ಬರೆದು ಗುಂಪಿನಲ್ಲಿ ಚರ್ಚಿಸಿರಿ. ಸೊ ಸರ್ಕಾರದವರು ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡ್ತಾರೆ, ಬಟ್ ರಾಷ್ಟ್ರೀಯ ಹೆದ್ದಾರಿಗಳ ಅನುಕೂಲನೂ ಅದ, ಅನಾನುಕೂಲನೂ ಅದ. ಅನುಕೂಲ ಅಂತ ನೋಡೋದಾದರೆ ಕೈಗಾರಿಕೆಗಳು ಬೆಳವಣಿಗೆಯನ್ನು ಹೊಂದಿದಾವೆ, ಮುಂದೆ ರಾಷ್ಟ್ರೀಯ ಆದಾಯದ ಹೆಚ್ಚಳವನ್ನು ಹೊಂದುತ್ತದೆ. 2 ಪಾಯಿಂಟು. ಇನ್ನು ಅನಾನುಕೂಲ ಅಂತಂದ್ರೆ ಅಪಘಾತಗಳು ಆಗ್ತಾವ. ಬಹಳಷ್ಟು ರೀತಿಯಾಗಿರ್ತಕ್ಕಂಥ ರಸ್ತೆ ಅಪಘಾತಗಳಲ್ಲಿ ಜೀವಹಾನಿ, ಆಸ್ತಿ ಹಾನಿ, ಪ್ರಾಣಹಾನಿ ಆಗಿದಾವ. ಎರಡನೇದು, ಅಸಂಖ್ಯಾತ ವಾಹನಗಳ ಓಡಾಟದಿಂದ ಅದು ವಾಯು ಮಾಲಿನ್ಯ ಆಗ್ಬೋದು, ಶಬ್ದ ಮಾಲಿನ್ಯನೂ ಕೂಡ ಏನಾಗ್ತದಪ್ಪ ಅಂದ್ರೆ ಆಗ್ತದೆ. ಇನ್ನು ಐದನೇ ಪ್ರಶ್ನೆಗೆ ಹೋಗೋಣ. ನಕಾಶೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು, ಬಂದರುಗಳನ್ನು, ವಿಮಾನ ನಿಲ್ದಾಣಗಳನ್ನು ಗುರುತಿಸಿ ಅಂತ ಪ್ರಶ್ನೆ ಇದೆ.
ನೋಡಿ, ಸೊ ಬೆಳಗಾವಿಯಲ್ಲಿ ಇರ್ತಕ್ಕಂಥದ್ದು ವಿಮಾನ ನಿಲ್ದಾಣ ಅದ, NH 4 ಅದ. ಧಾರವಾಡದಲ್ಲಿ NH 4 ಹಾದು ಹೋಗದ. ಬಳ್ಳಾರಿಯಲ್ಲಿ ವಿಮಾನ ನಿಲ್ದಾಣನೂ ಅದ, NH 67 ಅದ. ದಾವಣಗೆರೆಯಲ್ಲಿ NH 4, ಶಿವಮೊಗ್ಗದಲ್ಲಿ NH 13, ಮಂಗಳೂರಿನಲ್ಲಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನವಮಂಗಳೂರು ಬಂದರು ಅದ, ನವಮಂಗಳೂರು ವಿಮಾನ ನಿಲ್ದಾಣ ಅದ. ಮಂಡ್ಯದಲ್ಲಿ NH 17 ಅದ. ಮೈಸೂರಿನಲ್ಲಿ ವಿಮಾನ ನಿಲ್ದಾಣ ಇದೆ. ಬೆಂಗಳೂರಿನಲ್ಲಿ ಕೂಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಈ ಥರ ನಾವೇನು ಮಾಡ್ಬೋದು, ಆಯಾ ಜಿಲ್ಲೆಗಳಲ್ಲಿ ರಾಜ್ಯ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಬಂದರುಗಳನ್ನು ಗುರುತಿಸಬಹುದು. ಮುಂದಿನ ಪ್ರಶ್ನೆ 6, ಅಂತರ್ಜಾಲದ ಸಹಾಯದಿಂದ ಕರ್ನಾಟಕದಲ್ಲಿರುವ ಮಾಹಿತಿ ತಂತ್ರಜ್ಞಾನದ ಕಂಪನಿಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಅದು ವಿಪ್ರೋ ಇದೆ, ಇನ್ಫೋಸಿಸ್ ಅದ, TCS ಅದ, ಒರಾಕಲ್ ಅದ, ಸಿಸ್ಕೋ ಅದ, ಮೈಂಡ್ ಟ್ರೀ, ಇವೆಲ್ಲ ಏನಪ್ಪ ಅಂತಂದ್ರೆ ಟೆಕ್ನಾಲಜಿ ಕಂಪನಿಗಳು, ತಂತ್ರಜ್ಞಾನದ ಕಂಪನಿಗಳೇ ಆಗಿದ್ದಾವೆ. ಪ್ರಶ್ನೆ 7, ಮಹಾನಗರಗಳ ಸಂಚಾರ ಸಮಸ್ಯೆ ಕುರಿತು ಯೋಜನೆಗಳನ್ನು ತಯಾರಿಸಬೇಕು. ಆ ಸಮಸ್ಯೆ ನಿವಾರಣೆಗೆ ಕೈಗೊಳ್ಳಬಹುದಾದ ಕ್ರಮಗಳನ್ನು ಬರಿಬೇಕು. ನೋಡಿ, ಸಂಚಾರ ಸಮಸ್ಯೆ ಅಂದ್ರೆ ಏನು ಬರ್ತದಪ್ಪ ಅಂದ್ರೆ ಯಾವ ಯಾವ ರಸ್ತೆಗಳಲ್ಲಿ ಯಾವ ಯಾವ ಓಣಿಗಳಲ್ಲಿ ಸಂಚಾರ ವ್ಯವಸ್ಥೆ ಕಂಡು ಬರ್ತದ ಅನ್ನೋದನ್ನು ಬರಿಬೇಕು. ಫಾರ್ ಎಕ್ಸಾಂಪಲ್ ಏನಾಗ್ತದಪ್ಪ ಅಂದ್ರೆ ರಸ್ತೆಗಳು ಕಿರಿದಾಗಿ ಆಗಿರ್ತಾವ, ಅಥವಾ ಅಲ್ಲಿ ಮೇಲ್ಸೇತುವೆ ಇರದೇ ಇರ್ಬೋದು, ಪಾದಚಾರಿಗಳಿಗೆ ಹೋಗಲಿಕ್ಕೆ ಅನಾನುಕೂಲ ಆಗ್ಬೋದು, ಓಕೆ, ವಾಹನಗಳ ಜನದಟ್ಟಣೆ, ಇವೆಲ್ಲ ಸಮಸ್ಯೆಗಳನ್ನು ಬರೀರಿ. ಇಲ್ಲಿ ನಿವಾರಣೆಗೆ ಕೈಗೊಳ್ಳಬೇಕಾದ ಕ್ರಮಗಳಲ್ಲಿ ನಾವು ಜನರು ಸಾರ್ವಜನಿಕ ಸಾರಿಗೆ ಬಳಸಬೇಕು, ಕಠಿಣ ಕಾನೂನು ಜಾರಿಯಾಗಬೇಕು, ಜನರಲ್ಲಿ ಜಾಗೃತಿ ಮೂಡಬೇಕು, ಬೈಸಿಕಲ್ ಬಳಕೆಗೆ ಪ್ರೋತ್ಸಾಹ ಕೊಡಬೇಕು, ವೈಜ್ಞಾನಿಕ ಹಂಪ್ಸ್ ಇರ್ತಾವಲ್ಲ ತೆಗ್ಗು ಗುಂಡಿಗಳನ್ನು ಅವುಗಳನ್ನು ತೆಗೆದುಹಾಕಬೇಕು, ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಬದಲಿ ರಸ್ತೆಗಳನ್ನು ಸಪ್ಲಿಮೆಂಟರಿ ಆಗಿರ್ತಕ್ಕಂಥ ರೋಡ್ ಹೈವೇಗಳನ್ನು ಬಳಸೋದ್ರಿಂದ ಖಂಡಿತವಾಗಿ ಮಹಾನಗರಗಳಲ್ಲಿ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ನಾವೇನು ಮಾಡ್ಬೋದು, ಸಂಚಾರದ ಸುಗಮತೆಯನ್ನು ಕಾಣಬಹುದು ಅಂತಕ್ಕಂಥದ್ದು ಇತ್ತು. ಇನ್ನು 8ನೇ ಪ್ರಶ್ನೆ ಇದೆ, ಮಾಹಿತಿ ತಂತ್ರಜ್ಞಾನ ಕಂಪನಿಗಳು ಮಹಾನಗರಕ್ಕೆ ಸೀಮಿತ, ಚರ್ಚಿಸಿ. ಹೌದು, ಯಾಕಂದ್ರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಕಮ್ ಟೆಕ್ನಾಲಜಿ ಕಂಪನಿಗಳು ಅವು ಮಹಾನಗರ ಪಾಲಿಕೆಗಳಲ್ಲಿನೇ ಇದ್ದಾವೆ. ಯಾಕಪ್ಪ ಅಂತಂದ್ರೆ ಒಂದನೇದು ಅದಕ್ಕೆ ಬೇಕಾಗ್ತಕ್ಕಂಥ ಕಚ್ಚಾ ವಸ್ತುಗಳು ಸಿಗ್ತಾವ, ಅವರಿಗೆ ಬೇಕಾಗ್ತಕ್ಕಂಥ ಉದ್ಯೋಗಿಗಳು ಸಿಗ್ತಾವ, ಅವರಿಗೆ ಬೇಕಾಗುವ ಎಲ್ಲ ಪೂರಕ ವಸ್ತುಗಳು, ಅದು ಜಾಗ ಇರ್ಬೋದು, ವಾಯುಗುಣ ಇರ್ಬೋದು, ಯಾಕಂದರೆ ದೇಶ ವಿದೇಶಗಳಿಗೆ ರಫ್ತು ಮಾಡಬೇಕಿರ್ತದ, ಆಮದು ಮಾಡ್ಕೋಬೇಕಾಗಿರ್ತದ, ಅವೆಲ್ಲ ವಸ್ತುಗಳು ಅವ್ರಿಗೆ ಏನಾಗ್ತಾವಪ್ಪ ಅಂದ್ರೆ ಮಹಾನಗರ ಪಾಲಿಕೆಗಳಲ್ಲಿ ಲಭ್ಯವಾಗ್ತವೆ. ಯಾರಿಗೆ? ಮಾಹಿತಿ ತಂತ್ರಜ್ಞಾನ ಕಂಪನಿಯ ಓನರ್ಗಳಿಗೆ, ಮಾಲೀಕರಿಗೆ. ಸೊ ಅದಕ್ಕಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲೇ ಕಂಪನಿಗಳನ್ನು ತೆಗಿತಾರೆ. ಇನ್ನು ಪ್ರಶ್ನೆ 9, ಬಂದರುಗಳು ದೇಶದ ಹೆಬ್ಬಾಗಿಲು ಯಾಕೆ ಅಂತ ಕೇಳಿದ್ದಾರೆ. ನೋಡಿ, ಬಂದರುಗಳು ಒಂದನೇದು ದೇಶ ವಿದೇಶಗಳ ನಡುವೆ ಸಾರಿಗೆಯನ್ನು ಹೊಂದುತ್ತದ, ಹೌದಲ್ಲ? ದೇಶ ವಿದೇಶಗಳ ನಡುವೆ ಸಾರಿಗೆಯನ್ನು ಬಂದರುಗಳು ಪ್ರೋತ್ಸಾಹ ಮಾಡ್ತಾವ.
ಎರಡನೇದೇನು ಬರಿಬಹುದು? ಆರ್ಥಿಕ ಚಟುವಟಿಕೆಗಳಿಗೆ ಪ್ರೇರೇಪಣೆಯನ್ನು ಕೊಡ್ತದ. ಮುಂದೆ ಆಮದು ಮತ್ತು ರಫ್ತಿಗೆ ಸಹಕಾರಿಯಾಗದ, ವಿದೇಶಿ ಹೂಡಿಕೆಗೆ ಸಹಾಯಕ ಆಗದ, ದೇಶದ ರಕ್ಷಣೆಯಲ್ಲಿ ಸಹಾಯಕ ಆಗದ, ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಿದ್ದಾವ. ಸೊ ಅದಕ್ಕಾಗಿ ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ನಿಮ್ಮ ಚಟುವಟಿಕೆ ಪುಸ್ತಕದ ಈ ಶೀರ್ಷಿಕೆಯ ಕಡೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಸರಕು ಸಾಗಾಣಿಕೆಯಲ್ಲಿ ಜಲ ಸಾರಿಗೆ ಮುಂಚೂಣಿಯಲ್ಲಿದೆ ಏಕಿರಬಹುದು? ಶಿಕ್ಷಕರೊಂದಿಗೆ ಚರ್ಚಿಸಿ ಉತ್ತರಿಸಿ ಅಂತ ಕೇಳಿದ್ದಾರೆ. ನೋಡಿ, ಜಲ ಸಾರಿಗೆ ಅಂತಕ್ಕಂಥದ್ದು ಅಂತಾರಾಷ್ಟ್ರೀಯ ಸರಕು ಸಾಗಾಣಿಕೆಗೆ ಬಹಳ ಮುಂದೆ ಇದೆ. ಒಂದನೇದು, ಅದು ಕಡಿಮೆ ವೆಚ್ಚದ ಸಾರಿಗೆ. ಎರಡನೇದು, ಇದು ಸುರಕ್ಷಿತವಾಗಿದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಆಕ್ಸಿಡೆಂಟ್ಗಳಾಗೋದಿಲ್ಲ. ಮೂರನೇದು, ಹೆಚ್ಚಿನ ಸಾಮರ್ಥ್ಯಗಳನ್ನು ಮಿಗಿಲಾಗಿರ್ತಕ್ಕಂಥ ನಿರೀಕ್ಷೆಗಿಂತ ಮೀರಿ ಸಾಮರ್ಥ್ಯನ ಏನು ಮಾಡ್ತದೆ, ಹೊತ್ಕೊಂಡು ಹೋಗ್ತದೆ. ನೆಕ್ಸ್ಟ್, ಅಗತ್ಯಕ್ಕೆ ತಕ್ಕಂತೆ ಹೊಂದಿಕೊಳ್ತದೆ. ನಮಗೆ ಯಾವಾಗ ಬೇಕಲ್ಲ ಅವಾಗ ಅದನ್ನು ಏನು ಮಾಡ್ತದಪ್ಪ ಅಂದ್ರೆ ಈಸಿಲಿ ಆಗಿರ್ತಕ್ಕಂಥ ಹೊಂದಾಣಿಕೆಗೆ ಜಲಸಾರಿಗೆ ಅಗತ್ಯವಾಗೋದ್ರಿಂದ ಸೊ ಹೆಚ್ಚು ಏನು ಮಾಡ್ತಾರಪ್ಪ ಅಂದರೆ ಅಂತಾರಾಷ್ಟ್ರೀಯ ಸರಕುಗಳ ಸಾಗಾಣಿಕೆಯಲ್ಲಿ ಜಲಸಾರಿಗೆಯ ಮಹತ್ವವನ್ನು ಪಡಿತಾರೆ ಅಂತಕ್ಕದ್ದನ್ನು ನಾವು ಏನು ಮಾಡ್ಬೋದು, ಹೇಳ್ಬೋದು. ಇಷ್ಟಿತ್ತು ಸ್ನೇಹಿತರೆ, 9ನೇ ತರಗತಿಯ ಶೀರ್ಷಿಕೆ 13ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋವನ್ನು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿದಿರಿ. ಸೊ ಬೇರೆ ಭಾಳಷ್ಟು ವಿಷಯಗಳು, ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ಗಳಿದಾವೆ, ಅವುಗಳನ್ನು ತಾವೆಲ್ಲರೂ ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡಬೇಕು. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ನ ಗ್ರೂಪ್ನ ಲಿಂಕ್ ಅದ, ಅವುಗಳ ಲಿಂಕನ್ನೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.